Uttara Kannada ಜಿಲ್ಲೆಯ ಹಿರಿಯ ರಾಜಕಾರಣಿ ಹಾಗೂ ಸಾಮಾಜಿಕ ಕಾರ್ಯಕರ್ತ, ಸಹಕಾರಿ ಧುರೀಣರು, ಮಾದರಿ ಕೃಷಿಕರಾಗಿದ್ದ ಪಿಎಸ್ ಭಟ್ ಉಪ್ಪೋಣಿ ಬುಧವಾರ ಹೃದಯಾಘಾತದಿಂದ ನಿಧನರಾಗಿದ್ದು, ಮೃತರ ಅಗಲಿಕೆಗೆ ಆತ್ಮೀಯರು ಹಾಗೂ ಹಲವರು ಸಂತಾಪ ಸೂಚಿಸಿದ್ದಾರೆ. honnavara ತಾಲೂಕಿನ ಉಪ್ಪೋಣಿಯವರಾಗಿದ್ದ ಪಿಎಸ್ ಭಟ್ ಅವರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ಬಿಎಸ್ಸಿ ಪದವೀಧರರಾಗಿದ್ದ ಅವರು ವಿದ್ಯಾರ್ಥಿ ದಿಸೆಯಿಂದಲೇ ನಾಯಕತ್ವ ಗುಣವನ್ನ ಹೊಂದಿದ್ರು. honnavara ಎಸ್ಡಿಎಂ ಕಾಲೇಜಿನ ಯೂನಿಯನ್ ಕಾರ್ಯದರ್ಶಿಯಾಗಿದ್ದರು. ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದರು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ಮೂರು ಬಾರಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ, ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ ಸೇರಿದಂತೆ ಹಲವು ಸೊಸೈಟಿಗಳ ಆಡಳಿತ ಮಂಡಳಿಗೂ ಕೂಡ ಆಯ್ಕೆಯಾಗಿದ್ದರು.
Parameshwar Subba Bhat Upponi, P S Bhat Upponi ಹಿರಿಯ ಸಾಮಾಜಿಕ ಕಾರ್ಯಕರ್ತರಾಗಿದ್ದರು. ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷರಾಗಿ, ಭೂ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾಗಿ, ರೈತ ಹೋರಾಟಗಾರರಾಗಿ ಹಲವಾರು ರೀತಿಯಲ್ಲಿ honnavara ತಾಲೂಕಿಗೆ ತಮ್ಮ ಕೊಡುಗೆ ನೀಡಿದ್ದಾರೆ. ಮಾನ್ಯ ರಾಮಕೃಷ್ಣ ಹೆಗಡೆಯವರ ಆತ್ಮರಾಗಿ ಆತ್ಮೀಯರಾಗಿದ್ದ, ಆತ್ಮಕ್ಕೆ ಹತ್ತಿರರಾಗಿದ್ದ ಪಿ ಎಸ್ ಭಟ್ ಕುಟುಂಬ, ಅವರ ತಂದೆ ಸುಬ್ಬಾ ಭಟ್ರು ಮೊದಲಾದವರು ಆ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ, ವಿದ್ಯುತ್ ಶರಾವತಿ ಕೊಳ್ಳಕ್ಕೆ ವಿದ್ಯುತ್ ತರುವಲ್ಲಿ ಭಾಳ ಶ್ರಮಪಟ್ಟಿದ್ದಾರೆ. ಮೊದಲು ಉಪ್ಪೋಣಿಯಲ್ಲಿ, ಮೂಡ್ಕಣಿಯಲ್ಲಿ ಅಣುವಿದ್ಯುತ್ ಸ್ಥಾವರ ಬರಬೇಕು ಅಂತ ಸರ್ವೆ ಆದಾಗ ಪಿ ಎಸ್ ಭಟ್ ಅವರು ಇಲ್ಲಿ ಜನವಸತಿ ರಾಶಿ ಇದೆ, ಆದ್ದರಿಂದ ಕಾಡಿನ ಕಡೆ ಹೋಗಲಿ, ಗೇರ್ಸ್ ಇಂಟೀರಿಯರ್ ಎಲ್ಲರೂ ತೊಗೊಂಡೋಗಿ ದಯವಿಟ್ಟು ಅಂತೇಳಿ ರಾಮಕೃಷ್ಣ ಹೆಗಡೆಯವ್ರ ಮುಖಾಂತರ ಇನ್ಫ್ಲುಯೆನ್ಸ್ ಮಾಡಿದ್ರಿಂದ ಅದು ಕೈಗಾ ಕಾಡಿಗೆ ಹೋಯ್ತು. ಅದು ಇಲ್ಲಾಂದರೆ honnavara ತಾಲೂಕಿನಲ್ಲಿ ಅಣು ಸ್ಥಾವರ ಬರೋದು ಅಂತ ಆಲ್ಮೋಸ್ಟ್ ಆಲ್ ಡಿಸೈಡ್ ಆಗಿ ರೈತರಿಗೆಲ್ಲ ಕೊಟ್ಟಾಗ್ತಿತ್ತು. ಹೀಗೆ ವಿವಿಧ ರೀತಿಯಲ್ಲಿ ತಂದಿದ್ದಾರೆ. ಅವರು ಪ್ರೋಗ್ರೆಸಿವ್ ಅಗ್ರಿಕಲ್ಚರಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಸಜ್ಜನರಾಗಿದ್ದರು, ಯಾರಿಗೆ ಹಾರ್ಮ್ ಮಾಡಲಿಲ್ಲ. ಕಳೆದ ಎರಡು ವರ್ಷದ ಈಚೆ ಅಡಿಕೆ ಬೆಳೆಗಾರರಿಗೆ ಮೋಸ ಆಗ್ತಾ ಇದೆ ಕುಮಟಾದಲ್ಲಿ ಅಂತ ಹೇಳ್ಕೊಂಡು ಅದಕ್ಕೆ ಕೂಡ ಹೋರಾಟ ನಡೆಸಿದರು. ಈಗ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಅದಕ್ಕೆ ಕೂಡ ವಿರೋಧ, ಅವರು ವಿರೋಧ ಸಭೆಯಲ್ಲಿ ಕೂಡ ಮಾತನಾಡಿದ್ದಾರೆ. ಅಗಲುವಿಕೆ ಅನಿವಾರ್ಯ. ತಮ್ಮ ಪಾಲಿನ ಕೊಡುಗೆ ನೀಡಿ ಒಬ್ಬ ಪ್ರಗತಿಪರ honnavara ತಾಲೂಕನ್ನು ಬೇರೆ ಬೇರೆ ಕ್ಷೇತ್ರ ಮುನ್ನಡೆಸಿದವರು ಪಿ ಎಸ್ ಭಟ್ ಅವರು ಇವತ್ತು ಇಲ್ಲ. ಅವರ ಸಾವಿಗಾಗಿ ತುಂಬ ಜನ ವಿಷಾದ ವ್ಯಕ್ತಪಡಿಸಿದ್ದಾರೆ. We are L, S R L, Shri Shrikumar ಟ್ರಾವೆಲ್ಸ್ನ ವೆಂಕಟರಮಣ ಹೆಗಡೆ, marketing ಸೊಸೈಟಿಯ ಶಂಭು ಬೈಲಾರ್, ಹೀಗೆ ತುಂಬ ಜನ ಸಾರ್ವಜನಿಕರು ಹಾಗೂ ಸಾರ್ವಜನಿಕರು ಅಭಿಮಾನಿಗಳು ತುಂಬ ದುಃಖ ವ್ಯಕ್ತಪಡಿಸಿದ್ದಾರೆ. ನಮ್ಮದು ಕೂಡ ಅವರ ಅವರ ಕುಟುಂಬದ ನೋವಿನಲ್ಲಿ ನಾವು ಕೂಡ ಭಾಗಿಗಳು. ನಮಸ್ಕಾರ.
ಇಂದು ನನಗೆ ಬಹಳ ಮುಂಜಾನೆ ಪಿ ಎಸ್ ಭಟ್ ಉಪ್ಪೋಣಿ ಅನ್ನುವಂಥ ನಮ್ಮ ಉತ್ತರ ಕನ್ನಡದ, ವಿಶೇಷವಾಗಿ ಹೊನ್ನಾವರದ ಒಂದು ಸಹನಶೀಲತೆಗೆ, ಸ್ನೇಹಪರತೆಗೆ ಹೆಸರಾದ ರಾಜಕಾರಣಿಯೊಬ್ಬರು, ರಾಜಕಾರಣಿ ಅನ್ನೋದಕ್ಕಿಂತ ಕೃಷಿಕರ, ರೈತರ, ತನ್ನ ಬಳಿ ಬಂದವರೆಲ್ಲರನ್ನ ಬಹಳ ಭರವಸೆಯಿಂದ ಮಾತಾಡಿಸ್ತಾ ಇದ್ದಂಥ ಅದ್ಭುತ ಚಲನಶಕ್ತಿ ಇರುವಂಥ ಒಬ್ಬ ಮುಖಂಡ ತೀರ್ಹೋದ ಅಂತ ಸುದ್ದಿ ಕೇಳಿ ತುಂಬ ಬೇಸರ ಆಯಿತು. ನಾವು ಕಾಲೇಜ್ ದಿನಗಳಿಂದಲೂ ಅವ್ರನ್ನ ನೋಡ್ತಾ ಇದ್ವಿ. ಅವರು ಇಲ್ಲಿ ಸೇಂಟ್ ಅಂತೋನಿ ಗ್ರೌಂಡ್ನಲ್ಲಿ ನಡೆಸಿದಂಥ ರಾಜ್ಯ ಮಟ್ಟದ ಅಡಿಕೆ ಬೆಳೆಗಾರರ ಸಮ್ಮೇಳನ ಇವತ್ತು ಕೂಡ ನನಗೆ ಕಣ್ಣು ಕಟ್ತಾ ಇದೆ. ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರು ಸ್ವತಃ ಅದನ್ನು ಉದ್ಘಾಟನೆ ಮಾಡಿ ಅವರಿಗೆ ಹರಸಿ ಜನರ ಕಷ್ಟವನ್ನು ಅಲ್ಲಿ ಕೇಳಿದರು, ಅವ್ರನ್ನ ಕರೆಸಿದ್ರು. ಅವರು ತಂದ ತಂದೆಯವರ ಸ್ನೇಹವನ್ನು ಮುಂದಿಟ್ಟುಕೊಂಡು ಅವರು ರಾಮಕೃಷ್ಣ ಹೆಗಡೆಯವರ ಜೊತೆಯಾಗಿ ನಿಂತು ಅವರ ಮೌಲ್ಯಾಧಾರಿತ ರಾಜಕಾರಣದ ಮುಂದುವರಿಕೆಯಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಂಥ ಮನುಷ್ಯ. ಇವತ್ತು ಕೂಡ ಸಣ್ಣ ಸಣ್ಣ ಜನರ ಜೊತೆ, ಎಲ್ಲರ ಜೊತೆ ನಗುನಗುತ್ತಾ ಹೆಗಲ ಮೇಲೆ ಕೈ ಹಾಕಿ ಬೆನ್ನು ಚಪ್ಪರಿಸಿ ಪ್ರೀತಿಯಿಂದ ಭರವಸೆಯಿಂದ ಅವರು ನಡೆಸ್ಕೊಂಡು ಬಂದ ಆ ಬೆ ಬೆಳಕಿನ ಬದುಕು ಯಾವತ್ತೂ ನಮಗೆ ಅನುಕರಣೀಯ. ಅಂಥ ಮನುಷ್ಯ ನಮ್ಮ ನಡುವೆ ಈ ಕ್ಷಣದಲ್ಲಿ ಕಾಣೆಯಾಗಿದ್ದಾರೆ ಅಂದರೆ ನನಗೆ ಬಹಳ ಬಹಳ ಬೇಸರ. ಪಿ ಎಸ್ ಭಟ್ರ ಜೀವನ ನಮಗೆಲ್ಲರಿಗೂ ಏನು ಬಹಳ ಪೂಜ್ಯವಾದದ್ದು ಮತ್ತು ಅವರ ಜೀವನ ನಮಗೆಲ್ಲರಿಗೂ ನಾವು ಮತ್ತೆ ಮತ್ತೆ ನೆನೆಸ್ಕೊಂಡಷ್ಟು ಸ್ಫೂರ್ತಿದಾಯಕವಾದ್ದು ಅಂತ ಹೇಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ನುಡಿಸಿರಿಯ ಮೂಲಕ ನಾನು ಅವರಿಗೆ ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೋರ್ತೇನೆ. ನಮಸ್ಕಾರ.
ಜನತಾದಳದಿಂದ ತಮ್ಮ ರಾಜಕೀಯ ಜೀವನವನ್ನ ಆರಂಭಿಸಿದ ಅವರು ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಅವರಿಗೆ ಆಪ್ತರಾಗಿದ್ದರು. ರಾಜ್ಯದಲ್ಲಿ ಜಿಲ್ಲಾ ಪರಿಷತ್ ರಚನೆಯಾದಾಗ ಜಿಲ್ಲಾ ಪರಿಷತ್ನ ಸದಸ್ಯರಾಗಿದ್ದರು. ಜಿಲ್ಲಾ ಪರಿಷತ್ತಿನ ಸ್ಥಾಯಿ ಸಮಿತಿಯಲ್ಲಿಯೂ ಕೂಡ ಸ್ಥಾನವನ್ನ ಪಡೆದಿದ್ರು. ಸಾಮಾಜಿಕ ಕಾರ್ಯದಲ್ಲಿಯೂ ತೊಡಗಿಕೊಂಡಿದ್ದ ಅವರು ವಿಶೇಷವಾಗಿ ರೈತರ ಸಮಸ್ಯೆಗಳಿಗೆ ಧ್ವನಿಯಾಗಿದ್ದರು. ರೈತರ ಹಲವಾರು ಸಮಸ್ಯೆಗಳಿಗೆ ಮುಂದೆ ನಿಂತು ಪರಿಹರಿಸುವ ಕೆಲಸವನ್ನ ಮಾಡ್ತಿದ್ರು. ಇತ್ತೀಚೆಗೆ ಮುನ್ನೆಲೆಯಲ್ಲಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ವಿರುದ್ಧವೂ ಧ್ವನಿ ಎತ್ತಿದ್ದರು. ಇನ್ನು ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಶುಕ್ರವಾರ ಮುಂಜಾನೆ ಉಪ್ಪೋಣಿಯ ಪಿಎಸ್ ಭಟ್ ಸ್ವಗೃಹದಲ್ಲಿ ನಡೆಯಲಿದೆಯೇ ಎನ್ನುವ ಮಾಹಿತಿ ಲಭಿಸಿದೆ. ಪಿಎಸ್ ಭಟ್ ಅವರ ಆಕಸ್ಮಿಕ ಸಾವು ನಮಗೆಲ್ಲ ಅತೀವ ದುಃಖವನ್ನ ಉಂಟು ಮಾಡಿದೆ. ಅವರು ಉತ್ತಮ ಕೃಷಿಕರು, ಸಾಮಾಜಿಕ ಹೋರಾಟಗಾರರು, ಸಹಕಾರಿ ಧುರೀಣರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ರು. ಎಲ್ಲ ಸಮಾಜದ ಜನತೆಯೊಂದಿಗೆ ಸ್ನೇಹ ಒಡನಾಟವನ್ನ ಹೊಂದಿದ್ರು. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲಿ, ಅವರ ಕುಟುಂಬಕ್ಕೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ನೀಡಲಿ ಎಂದು ಶಾಸಕ ದಿನಕರ್ ಶೆಟ್ಟಿ, ಹಿರಿಯ ಪತ್ರಕರ್ತರಾದ ಜಿಯು ಭಟ್, ಕೃಷ್ಣಮೂರ್ತಿ ಹೆಬ್ಬಾರ್, ಒಡನಾಡಿಗಳಾದ ದೇವರಾಜ್ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತನಾಯ್ಕ್ ಹೆಗ್ಗಾರ್, ಚಂದ್ರಕಾಂತ್ ಕೊಚರೇಕರ್ ಸೇರಿದಂತೆ ಮತ್ತಿತರ ಗಣ್ಯರು, ವಿವಿಧ ಪಕ್ಷದ ಮುಖಂಡರು, ಸಂಘಟನೆಯ ಪ್ರಮುಖರು ಸಂತಾಪವನ್ನು ಸೂಚಿಸಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆಯ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳಾಗಿರ್ತಕ್ಕಂಥ ಪಿ ಎಸ್ ಭಟ್ ಉಪ್ಪೋಣಿಯವರು ಆಕಸ್ಮಿಕವಾಗಿ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಅವರು ಹೃದಯಾಘಾತದಿಂದ ನಿಧನರಾದರು. ಅವರ ಸಾವಿನ ಸುದ್ದಿಯನ್ನು ಕೇಳಿ ಭಾಳ ನೋವಾಯಿತು. ಅವರು ನಮಗಿಂತ ತುಂಬ ಹಿರಿಯರು, ಒಳ್ಳೆಯ ರಾಜಕಾರಣಿ, ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮತ್ತು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿ, ಮಾರ್ಕೆಟಿಂಗ್ ಸೊಸೈಟಿಯ ಅಧ್ಯಕ್ಷರಾಗಿ, ರಾಜ್ಯ ಅಪೇಕ್ಷಾ ಬ್ಯಾಂಕದ ನಿರ್ದೇಶಕರಾಗಿಯೂ ಸಹ ಕೆಲಸವನ್ನು ಮಾಡಿ ಜಿಲ್ಲೆಯಲ್ಲಿ ಒಂದು ಸಹಕಾರಿ ಧುರೀಣರಾಗಿ ಅವರು ಜನಸಾಮಾನ್ಯರ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕೇಳಿ ತಿಳ್ಕೊಂಡಿದ್ದೇವೆ. ಆದರೆ ಅವರ ಅರವತ್ತೊಂಬತ್ತನೇ ವಯಸ್ಸಿನಲ್ಲಿ ಇವತ್ತು ನಿಧನರಾಗಿರುವಂಥದ್ದು ನಮಗೆಲ್ಲ ದುಃಖವನ್ನು ತಂದಿದೆ. ಹಾಗಾಗಿ ಅವರ ಒಂದು ಸಾವಿನ ನೋವನ್ನು ಭರಿಸುವಂಥ ಶಕ್ತಿಯನ್ನು ಪರಮಾತ್ಮ ಅವರ ಕುಟುಂಬಕ್ಕೆ ನೀಡಲಿ ಮತ್ತು ಅವರಿಗೆ ಸದ್ಗತಿಯನ್ನು ನೀಡಲಿ ಅಂಥೇಳಿ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ.
ಸಹಕಾರಿ ಧುರೀಣರು, ರಾಜಕಾರಣಿಗಳು ಹಾಗೂ ಸಾಮಾಜಿಕ ಹೋರಾಟಗಾರರು ಆಗಿ ಪಿ ಎಸ್ ಭಟ್ರವರು ಹಲವಾರು ವರ್ಷ ಈ ಕ್ಷೇತ್ರದಲ್ಲಿ, ಈ ನಾಡಿನಲ್ಲಿ ದುಡಿದಿದ್ದಾರೆ. ಅವರು ಕೃಷಿ ಉತ್ತಮ ಕೃಷಿಕರು ಆಗಿದ್ದರು. ಅದು ಸಾವಯವ ಕೃಷಿಯಲ್ಲಿ ಭಾಳ ಆಸಕ್ತಿ ಇತ್ತು ಅವರಿಗೆ. ಈ ಮಂಗನನ್ನು ಮಂಗನಿಂದ ಭಾಳ ಉಪದ್ರವ ಆಗ್ತಿದೆ, ಅದ್ರ ಬಗ್ಗೆ ಹಲವಾರು ಬಾರಿ ಪತ್ರಿಕೆ ಹೇಳಿಕೆ ನೀಡಿದ್ದಾರೆ. ಕಂಡ ಕಂಡ ಧುರೀಣರ ಹತ್ರ ವಿನಂತಿಸಿಕೊಂಡಿದ್ದಾರೆ. ಒಬ್ಬ ಉತ್ತಮ ಕೃಷಿಕರಾಗಿ ಅವರು ಕಂಡಿದ್ದರು. ಹಾಗೆ ಸ್ನೇಹಜೀವಿಗಳಾಗಿದ್ದರು. ಅವರ ಅಗಲುವಿಕೆ ನಮಗೆಲ್ಲ ನೋವು ತಂದಿದೆ. ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ, ಹಾಗೆ ಅವರ ಕುಟುಂಬಕ್ಕೆ ಅವರ ನೋವನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ವಿಶ್ವ ಜೊತೆಗೆ ನಾಗರಾಜ್, Nudisiri news, Honnavara.